ಎಲ್ಲರಿಗೂ ನಮಸ್ಕಾರ. ಇಂದಿರಾ ತನಯ ಅವರ ಮಂತ್ರಶಕ್ತಿ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಜಾಜಿಹಳ್ಳಿಗೆ ಒಬ್ಬರು ಬರ್ತಾರೆ. ಅವ್ರು ಬಂದ ನಂತರ ಇಲ್ಲಿಯ ಒಂದು ಪಿಡುಗು ನಾಶ ಆಗತ್ತೆ ಅಂತ ಹೇಳಿಬಿಟ್ಟು ಚಿನ್ನಪ್ಪ ಹೇಳಿರ್ತಾನೆ. ಈ ಕಡೆ ಸೀತಾರಾಮಯ್ಯನವ್ರ ಜೊತೆಗೆ ನಾರಾಯಣ ಶಾಸ್ತ್ರಿ ಕೂಡ ಇರ್ತಾನೆ. ಅವನು ಅಲ್ಲಿ ಯಾವುದೋ ಒಂದು ಕಾರ್ಯಕ್ಕೋಸ್ಕರ ಬಂದಿರ್ತಾನೆ, ಆದರೆ ಆ ಕಾರ್ಯ ಅಲ್ಲಿ ನೆರವೇರಿರೋದಿಲ್ಲ. ಇದ್ರ ಮಧ್ಯೆ ಅವರ ಪಕ್ಕದ ಮನೆಯವರ ಒಂದು ಕಥೆ ಇಲ್ಲಿ ಪ್ರಾರಂಭ ಆಗಿರುತ್ತೆ. ಪಕ್ಕದ ಮನೆಯಲ್ಲಿದ್ದ ಶಿವಲಿಂಗಯ್ಯನವ್ರಿಗೆ ಇಬ್ಬರು ಹೆಂಡರು. ಮೊದಲನೇ ಅವಳಿಗೆ ಮಕ್ಕಳಾಗಲಿಲ್ಲ ಅಂತ ಹೇಳ್ಬಿಟ್ಟು ಇವರು ಎರಡನೇ ಮದುವೆ ಮಾಡ್ಕೊಂಡಿರ್ತಾರೆ. ದೊಡ್ಡವಳು ಹೊರಟೋಗಿರ್ತಾಳೆ. ಹೋಗಿ ಆಕೆನೂ ಗರ್ಭಿಣಿಯಾಗಿ ಆ ಮಗು ಶಿವಲಿಂಗಯ್ಯನವ್ರದ್ದು, ಮನೆತನದ ಆಸ್ತಿ ಎಲ್ಲನೂ ಆ ಮಗುಗೂ ಸೇರಬೇಕು ಅಂತ ಕೂಡ ಹೇಳಿರ್ತಾಳೆ. ಆಗ ಈ ಶಿವಲಿಂಗಯ್ಯನವರು ತನಗೂ ತನ್ನ ಮೊದಲನೇ ಹೆಂಡತಿಗೂ ಸುಮಾರು 2 ವರ್ಷಗಳಿಂದ ಯಾವುದೇ ರೀತಿ ಸಂಬಂಧ ಇಲ್ಲ ಅಂತ ಹೇಳ್ಬಿಟ್ಟು ಅವರ ಪಕ್ಕದ ಮನೇಲಿದ್ದ ಇದೇ ಸೀತಾರಾಮಯ್ಯನವರ ಸ್ವಹಸ್ತದಿಂದ ಲಾಯರ್ ನೋಟಿಸನ್ನು ಕಳಿಸಿರ್ತಾರೆ. ಅದನ್ನು ಓದಿದ ನೀಲಮ್ಮನಿಗೆ ತುಂಬ ಸಿಟ್ಟು ಬಂದಿರುತ್ತೆ. ಮಾತ್ಸರ್ಯದ ಉರಿಯನ್ನು ಪ್ರೀತಿಯ ಸವಿಯಲ್ಲಿ ತೋರಿಸ್ತೀನಿ ಅಂತ ಪಣ ತೊಡ್ತಾಳೆ. ತಕ್ಷಣವೇ ಶಿವಲಿಂಗಯ್ಯನವರಿಗೆ ಇನ್ನೊಂದು ಪತ್ರ ಬರೀತಾಳೆ. ಅದರಲ್ಲಿ ತಾನು ಇತರರ ಮಾತು ಕೇಳಿಕೊಂಡು ಮೊದಲನೇ ಕಾಗದ ಬರದೆ, ನಿಜವಾಗ್ಲೂ ನನಗೆ ಯಾವುದ್ರ ಮೇಲೂ ಆಸೆ ಇಲ್ಲ, ನನ್ನ ಗಂಡ ಸವತಿ ಮತ್ತು ಕುಲದೀಪಕನಾದ ಅವಳ ಮಗು ಚೆನ್ನಾಗಿ ಬದುಕಿ ಬಾಳೋದನ್ನು ನೋಡೋದೇ ತನಗೆ ದೊಡ್ಡ ಆನಂದ ಅಂತ ಬರೆದು ಕಾಗದದ ಕೊನೆಯಲ್ಲಿ ತಾನು ಮಗುವನ್ನು ನೋಡಬೇಕು ಅಂತ ಆಸೆ ಪಡೋದು, ಅದಕ್ಕೋಸ್ಕರ ಬಂದು ನೋಡೋಕ್ಕೆ ಒಂದಿನ ಅವಕಾಶ ಕೊಡಬೇಕು ಅಂತ ತುಂಬ ವಿನಮ್ರಳಾಗಿ ಕೇಳ್ಕೊಂಡಿರ್ತಾಳೆ. ಶಿವಲಿಂಗಯ್ಯನವರಿಗೆ ಈ ಕಾಗದ ಕಂಡು ಸಂತೋಷ ಆಗಿರುತ್ತೆ. ಆ ಕ್ಷಣವೇ ತಮ್ಮ ಮೊದಲನೇ ಹೆಂಡತಿ ತುಂಬ ಒಳ್ಳೆಯವಳು ಅಂತ ಕೂಡ ಅಭಿಮಾನವನ್ನು ಕೂಡ ಪಡ್ತಾರೆ. ಆದರೆ ಈ ಮಗುವನ್ನು ನೋಡೋಕ್ಕೆ ತನ್ನ ಸವತಿ ಬರ್ತಾ ಇರೋದು ಮಹಾದೇವಮ್ಮನಿಗೆ ಸ್ವಲ್ಪನೂ ಇಷ್ಟ ಇರೋದಿಲ್ಲ. ಆದರೆ ಅವಳ ಮಾತನ್ನು ಯಾರೂ ಕೇಳೋರು ಇರಲಿಲ್ಲ. ಒಂದು ಸಂಜೆ ನೀಲಮ್ಮ ಬಂದೇ ಬಿಡ್ತಾಳೆ. ಬರುವಾಗ ಅನೇಕ ಆಟದ ಸಾಮಾನುಗಳು, ಹಣ್ಣಿನ ಬುಟ್ಟಿಗಳು, ಮಗುಗೋಸ್ಕರ ಬಗೆ ಬಗೆಯ ಬಣ್ಣದ ಬಟ್ಟೆಗಳು, ಸವತಿಗೆ 2 ಜರಿಯ ಅಂಚಿನ ಸೀರೆಗಳು ಎಲ್ಲವನ್ನು ತಂದಿರ್ತಾಳೆ. ಅವಳಿಗೆ ಅಂದರೆ ಈ ಮಹಾದೇವಮ್ಮನಿಗೆ ಮಾತ್ರ ಅವಳು ಯಾರು ಅಂತ ಗೊತ್ತಿರೋದಿಲ್ಲ. ಏಕೆಂದರೆ ಹಿಂದೆಂದೂ ಅವರ ಪರಸ್ಪರ ಪರಿಚಯನೂ ಕೂಡ ಆಗಿರೋದಿಲ್ಲ. ಶಿವಲಿಂಗಯ್ಯನವರು ತರಗುಪೇಟೆಯಲ್ಲಿದ್ದ ತಮ್ಮ ಮಂಡಿಗೆ ಹೋಗಿರ್ತಾರೆ. ಹಿಂತಿರುಗಿ ಬರೋಷ್ಟೊತ್ತಿಗಾಗಲೇ ರಾತ್ರಿ 10 ಗಂಟೆ ಸಮಯ ಆಗಿರುತ್ತೆ. ಮನೆಗೆ ಬಂದೊಡನೆ ಮಹಾದೇವಮ್ಮನ ತಮ್ಮ ಸುಮಾರು 18 ವರ್ಷದ ನಂದೀಶ್ವರ ಅನ್ನೋ ಹುಡುಗ ಕೂಡ ಅವ್ರ ಮನೆಯಲ್ಲೇ ಇರ್ತಾನೆ. ಅವನು ಯಾರೋ ಒಬ್ಬ ಹೆಂಗಸು ಬಂದಿದ್ದಾಳೆ ಅಂತ ಹೇಳಿದಾಗ ಎಲ್ಲಿ ಅಂತ ಹೇಳ್ಬಿಟ್ಟು ಶಿವಲಿಂಗಯ್ಯ ಮಹಡಿ ಮೆಟ್ಲು ಹತ್ತುತ್ತಾರೆ. ಅಲ್ಲಿ ತಮಗೋಸ್ಕರನೇ ಕಾಯ್ತಾ ಇದ್ದ ತಮ್ಮ ಮೊದಲನೇ ಹೆಂಡತಿ ನೀಲಮ್ಮನನ್ನು ನೋಡ್ತಾರೆ. ಸಂತೋಷನೂ ಆಗತ್ತೆ. ಒಬ್ಬಳೇ ಬಂದ್ಯಾ ಅಂತ ಕೇಳಿದಾಗ, ಇಲ್ಲ, ನಮ್ಮಣ್ಣ ಕಾರಲ್ಲಿ ಕರ್ಕೊಂಬಂದು ಇಲ್ಲಿ ಬಿಟ್ಟು ಹೋದರು ಅಂತೇಳಿ ಹೇಳ್ತಾಳೆ. ಓ, ನಿಮ್ಮಣ್ಣ ಕಾರ್ ತಗೊಂಡ್ರಾ ಅಂತ ಕೇಳಿದಾಗ, ಹ್ಞೂ, 2 ಲಾರಿ 2 ಕಾರು ತಗೊಂಡಿದ್ದಾರೆ ಅಂತ ಹೇಳ್ತಾರೆ. ಶಿವಲಿಂಗಯ್ಯನವ್ರಿಗೆ ಈ ಮಾತು ಕೇಳಿ ಅಷ್ಟೇನು ಆಶ್ಚರ್ಯನೂ ಆಗಲ್ಲ. ಏಕೆಂದರೆ ಅವರ ಮೊದಲನೇ ಹೆಂಡತಿ ಮನೆಯವರು ಚಾಮರಾಜನಗರದ ಆಚೆ 12 ಮೈಲಿ ದೂರದಲ್ಲಿದ್ದ ಹಳ್ಳಿ ಒಂದರಲ್ಲಿ ಇರ್ತಾರೆ. ಉಪ್ಪು ನೇರಳ ವ್ಯವಸಾಯದಿಂದ ರೇಷ್ಮೆ ಹುಳುವನ್ನು ಸಾಕಿ ಶ್ರೀಮಂತರಾಗಿರ್ತಾರೆ. ಜೊತೆಗೆ ಅಡಿಕೆ ತೋಟಗಳು, ಭತ್ತ ಬೆಳೆಯೋ ಫಲವತ್ತಾದ ಗದ್ದೆಗಳು ಇದ್ದದ್ರಿಂದ ಅವ್ರ ಮನೆಯಲ್ಲಿ ಹಣದ ಹೊಳೆನೇ ಹರಿತಾ ಇರುತ್ತೆ. ಆ ಸಿರುವಂತಿಕೆಯನ್ನು ನೋಡನೆ ಶಿವಲಿಂಗಯ್ಯ ಆಕೆಯನ್ನು ಮದುವೆ ಆಗಿರ್ತಾರೆ. ಊರಲ್ಲೆಲ್ಲ ಚೆನ್ನಾಗಿದ್ದಾರಾ ಅಂತ ಕೇಳಿದಾಗ ಹ್ಞೂ ಅಂತ ಹೇಳಿ ಹೇಳ್ತಾಳೆ. ಮಗು ನೋಡಿದ್ಯಾ ಅಂತ ಕೇಳಿದಾಗ ಇನ್ನೂ ಇಲ್ಲ ಅಂತ ಹೇಳಿ ಹೇಳ್ತಾಳೆ. ಆಗಲೇ ಬಂದ್ಯೇನೋ, ಇನ್ನೂ ನೋಡ್ಲಿಲ್ವಾ ಅಂತ ಕೇಳಿದಾಗ, ಇಲ್ಲಿ ಯಾರು ನನ್ನ ಹತ್ರ ಮಾತೇ ಆಡೋದಿಲ್ಲ, ಯಾರಿಗೂ ನನ್ನ ಗುರುತೇ ಇಲ್ಲ ಅಂತ ಹೇಳಿದಾಗ, ಬಾ ನಾನು ಪರಿಚಯ ಮಾಡಿಸ್ಕೊಡ್ತೀನಿ ಅಂದ್ಬಿಟ್ಟು ಶಿವಲಿಂಗಯ್ಯ ನೀಲಮ್ಮನ್ನ ಕರ್ಕೊಂಡು ಬಂದು ಮಹಾದೇವಮ್ಮನಿಗೆ ಪರಿಚಯ ಮಾಡಿಸ್ತಾರೆ. ಇನ್ನು ಈ ಹುಡುಗ ಯಾರು ಅಂತ ಹೇಳ್ಬಿಟ್ಟು ಅವಳು ಕೇಳಿದಾಗ, ಇವನು ನಮ್ಮ ಮಹಾದೇವಿಯ ತಮ್ಮ, ಇಲ್ಲೇ ಹೈಸ್ಕೂಲ್ ಓದ್ತಾ ಇದ್ದಾನೆ, ನಂದೀಶ ಅಂತ ಇವನ ಹೆಸರು, ತುಂಬ ಒಳ್ಳೆ ಹುಡುಗ ಅಂತ ಶಿವಲಿಂಗಯ್ಯ ಹೇಳ್ತಾರೆ. ಆ ನಂತರ ತೊಟ್ಟಿಲಿನ ಹತ್ರಕ್ಕೆ ಬರ್ತಾರೆ, ಮಗುವನ್ನು ನೋಡ್ತಾರೆ. ಮಗು ಥೇಟ್ ನಿಮ್ಮ ಹಾಗೆ ಇದೆ ಅಂತ ಹೇಳ್ಬಿಟ್ಟು ನೀಲಮ್ಮ ಹೇಳ್ತಾಳೆ. ಅವಳ ಮಾತಿಗೆ ಶಿವಲಿಂಗಯ್ಯ ನಗುತ್ತಾರೆ. ಆದರೆ ಮಹಾದೇವಮ್ಮನಿಗೆ ಮಾತ್ರ ತುಂಬ ಕಳವಳ ಆಗಿರುತ್ತೆ. ಎಷ್ಟಾದರೂ ಸವತಿ ಮಗುಗೆ ಏನು ಮಾಡಿಬಿಡ್ತಾಳೋ ಅನ್ನೋ ಹೆದರಿಕೆ ಆಕೆಗಿರುತ್ತೆ. ಊಟವಾದ ನಂತರ ಶಿವಲಿಂಗಯ್ಯ, ನೀನು ಇಲ್ಲೇ ಬಂದು ನಮ್ಮ ಜೊತೆನೇ ಇದ್ಬಿಡು ಅಂತ ಮೊದಲೇ ಹೆಂಡತಿಗೆ ಹೇಳ್ತಾರೆ. ಬರೋ ಕಾಲ ಬರದೇ ಇರುತ್ತೇನೋ, ಆಗ ಬಂದೇ ಬರ್ತೀನಿ ಅಂತ ನಗ್ತಾ ಹೇಳ್ತಾಳೆ ನೀಲಮ್ಮ. ಆ ರಾತ್ರಿ ಶಿವಲಿಂಗಯ್ಯ ಅವಳ ಜೊತೆನೆ ಮಲಗ್ತಾರೆ. ಮಹಾದೇವಮ್ಮನಿಗಂತೂ ಜೀವದಲ್ಲಿ ಜೀವ ಇರೋದಿಲ್ಲ, ಅವಳ ಮನಸ್ಸೆಲ್ಲ ಆ ಸವತಿ ಮೇಲೇನೆ ನೆಟ್ಟು ಹೋಗಿರುತ್ತೆ. ನೀಲಮ್ಮನ ನಡೆ, ನುಡಿ, ನಗು ಎಲ್ಲದರಲ್ಲೂ ಏನೋ ಕೃತಕತೆ ಕಾಣಿಸ್ತಾ ಇರುತ್ತೆ ಅವಳಿಗೆ. ತನ್ನ ಮಗುಗೆ ಏನಾದರೂ ಮಾಡಿಬಿಡ್ತಾಳೇನೋ, ತನ್ನ ಗಂಡನ್ಗೇನಾದ್ರೂ ಪ್ರಾಣಪತ್ತು ತಂತಾಳ ಅಂತ ಒಂದು ಕಳವಳಗೊಂಡು ಅವಳು ರಾತ್ರಿ ಎಲ್ಲ ನಿದ್ದೆ ಇಲ್ಲದೆ ಒದ್ದಾಡಿರ್ತಾಳೆ. ಮರುದಿವಸ ನೀಲಮ್ಮ ತಾನೇ ಮಹಾದೇವಮ್ಮನಿಗೆ ತಾನು ತಂದ ಜರಿ ಸೀರೆಯನ್ನು ಉಡಿಸಿ, ಮುಡಿ ತುಂಬ ಮಲ್ಲಿಗೆ ಹೂ ಮುಡಿಸಿ ಕಣ್ ತುಂಬ ನೋಡ್ತಾಳೆ. ಮಹಾದೇವು, ನಿಜವಾಗ್ಲೂ ನನ್ನ ಗಂಡನಿಗೆ ನೀನೇ ತಕ್ಕ ಹೆಂಡ್ತಿ, ಎಷ್ಟೊಂದು ಚೆನ್ನಾಗಿದೆಯಾ ಅಂತ ಅವಳ ಗಲ್ಲ ಹಿಡಿದು ಕಣ್ಣಿಗೆ ಕಣ್ಣಿಟ್ಟು ನುಡಿದು ದೃಷ್ಟಿ ನಟಿಕೆ ಮುರಿತಾಳೆ. ಮಹಾದೇವಮ್ಮನ ಕಳವಳ ಈ ವಿಚಿತ್ರ ಪ್ರಸಂಗದಿಂದ ಕಳೆದು ಹೋಗುತ್ತೆ. ಸವತಿ ಮೇಲಿದ್ದಿದ್ದ ಸಂದೇಹ ಮಾಯ ಆಗೋಗುತ್ತೆ. ರಾತ್ರಿ ಊಟಕ್ಕೆ ಕೂತಾಗ ಶಿವಲಿಂಗಯ್ಯನವರ ಮುಂದೆ ಮಹಾದೇವಮ್ಮನ ಬಾಯಿ ತುಂಬ ಹೊಗಳ್ತಾಳೆ ನೀಲಮ್ಮ. ಅವಳ ಮಗುವನ್ನ ಮುದ್ದಿಡ್ತಾಳೆ. ಈ ಮನೆ ಈ ಮುದ್ದು ಪುಟಾಣಿಯಿಂದ ಬೆಳಗಬೇಕು, ಉದ್ಧಾರ ಆಗಬೇಕು ಅಂತ ಬಿಗಿಯಾಗಿ ಅಪ್ಕೋತಾಳೆ. ಅವಳ ಈ ನಡತೆಯನ್ನು ನೋಡಿ ಮಹಾದೇವಮ್ಮನಿಗೂ ಶಿವಲಿಂಗಯ್ಯನವ್ರಿಗೂ ಕೂಡ ತುಂಬ ಸಂತೋಷ ಆಗತ್ತೆ.
ಮರುದಿನದಿಂದ ಮಹದೇವಮ್ಮ ಅವಳನ್ನ ಅಕ್ಕ ಅಕ್ಕ ಅಂತ ಪ್ರೀತಿಯಿಂದ ಕರೀತಿರ್ತಾಳೆ. ಸವತಿಯರ ಈ ಮಧುರ ಬಾಂಧವ್ಯವನ್ನು ಕಂಡು ಶಿವಲಿಂಗಯ್ಯನಿಗೂ ಕೂಡ ತೃಪ್ತಿ ಆಗತ್ತೆ. ಸುಮಾರು 4 ದಿನದ ನಂತರ ಮಹದೇವಮ್ಮ ಚಾಮರಾಜಪೇಟೆಗೆ ಹೋಗ್ಬೇಕಾಗಿ ಬರುತ್ತೆ. ಅಲ್ಲಿ ಅವಳ ಹತ್ತಿರದ ಸಂಬಂಧಿಗಳೊಬ್ಬರ ಮದುವೆ ಇರುತ್ತೆ. ಮದುವೆ ಮನೆಯವರು ಶಿವಲಿಂಗಯ್ಯನವರ ಮನೆಗೆ ಬಂದು ಖಂಡಿತವಾಗಿ ಬರಲೇಬೇಕು ಅಂತ ಒತ್ತಾಯ ಮಾಡಿ ಕರೆದಿದ್ರಿಂದ ಮಹದೇವಮ್ಮ ಅಲ್ಲಿಗೆ ಹೋಗಲೇಬೇಕಾಗತ್ತೆ. ಹೋಗ್ಬಿಟ್ಟು ಸಾಯಂಕಾಲ ಬಂದುಬಿಡೋಣ, ನೀನು ಬಾ ಅಂತ ಹೇಳ್ಬಿಟ್ಟು ಮಹದೇವಮ್ಮ ಕರೆದಾಗ, ನಾನು ಬರೋದು ಚೆನ್ನಾಗಿರಲ್ಲ, ನೀನೇ ಹೋಗ್ಬಾ ಮಹದೇವು, ನಾನು ಮನೇಲಿರ್ತೀನಿ ಅಂತ ಸವತಿ ಹೇಳ್ತಾಳೆ. ಮಹದೇವಮ್ಮ ನಂದೀಶ್ವರನನ್ನ ಕರ್ಕೊಂಡು ಚಾಮರಾಜಪೇಟೆ ಕಡೆಗೆ ಹೊರಡ್ತಾಳೆ. ಶಿವಲಿಂಗಯ್ಯನವರು ತಮ್ಮ ಮಂಡಿಯಿಂದ ಹಾಗೆ ಮದುವೆ ಮನೆಗೆ ಹೋಗ್ತಾರೆ. ಇವರೆಲ್ಲರೂ ಹಿಂತಿರುಗೋವರೆಗೂ ನೀಲಮ್ಮ ಮನೇಲಿ ಒಬ್ಳೆ. ಇಂತಹ ಏಕಾಂತನೇ ಅವಳಿಗೂ ಕೂಡ ಬೇಕಾಗಿತ್ತು. ಎಲ್ಲರೂ ಹೋದ ನಂತರ ಮನೆ ಹೊರಬಾಗ್ಲನ್ನೆಲ್ಲ ಭದ್ರಪಡಿಸಿ ಹಿತ್ತಲ ತೋಟದಲ್ಲಿ ಸುಮಾರು ಅರ್ಧ ಗಂಟೆ ಕಾಲ ಕಳೀತಾಳೆ. ಅನಂತರ ಮಹತ್ ಕಾರ್ಯವನ್ನು ಸಾಧಿಸಿರೋಳ ಹಾಗೆ ಗೆಲುವಿನಿಂದ ನಿಟ್ಟುಸಿರು ಬಿಟ್ಕೊಂಡು ಮಹಡಿ ಮೇಲಕ್ಕೆ ಬಂದು ಮಂಚದ ಮೇಲೆ ಉರುಳ್ಕೊಂಡು ಸಂತೋಷದಿಂದ ಹೊರಳಾಡ್ತಾಳೆ. ಸುಮಾರು ರಾತ್ರಿ 10 ಗಂಟೆ ಹೊತ್ತಿಗೆ ಶಿವಲಿಂಗಯ್ಯ ತಮ್ಮ ಪತ್ನಿ ಪರಿವಾರದ ಜೊತೆಗೆ ಜಟ್ಕಾ ಮಾಡ್ಕೊಂಡು ಮನೆಗೆ ಬರ್ತಾರೆ. ನೀಲಮ್ಮ ನಗೆ ಮುಖದಿಂದಲೇ ಬಾಗಿಲು ತೆಗಿತಾಳೆ. ಮಹದೇವಮ್ಮನ ಹತ್ತಿರದಿಂದ ಮಗುವನ್ನು ತಾನೇ ಎತ್ಕೊಂಡು ಮದುವೆ ಮನೆ ಸಂಗತಿಗಳನ್ನೆಲ್ಲ ಕೇಳ್ತಾ ಒಳಗೆ ನಡೀತಾಳೆ. ಮಹದೇವಮ್ಮನು ಕೂಡ ತುಂಬ ಉತ್ಸಾಹದಿಂದ ಚಾಮರಾಜಪೇಟೆಯ ಮದುವೆಯ ಸಂಭ್ರಮವನ್ನು ತನ್ನ ಅಕ್ಕನಿಗೆ ವರ್ಣಿಸ್ತಾಳೆ. ಇದೆಲ್ಲ ಆಗಿ ಸುಮಾರು 2 ದಿನ ಕಳೆಯುತ್ತೆ. ನೀಲಮ್ಮ ಊರಿಗೆ ಹೋಗ್ಬಿಟ್ಟು ಬರ್ತೀನಿ ಅಂತೇಳಿ ಹೊರಡ್ತಾಳೆ. ಇಷ್ಟು ಬೇಗ ಯಾಕೆ ಹೋಗಬೇಕು ಅಕ್ಕ, ಇನ್ನೂ ಸ್ವಲ್ಪ ದಿನ ಇಲ್ಲೇ ಇದ್ದರೆ ನಮಗೆಲ್ಲ ತುಂಬ ಸಂತೋಷ ಆಗುತ್ತೆ, ನೀನು ಹೋಗದಿದ್ರೇನೆ ಚೆನ್ನ ಅಂತ ಮಹದೇವಮ್ಮ ಹೇಳ್ತಾಳೆ. ಏನು ಮಾಡೋದು, ಇವತ್ತು ನಮ್ಮ ಅಣ್ಣ ಬರ್ತಾರೆ, ನಾನು ಖಂಡಿತ ಹೋಗಲೇಬೇಕು, ಇನ್ನು ಸ್ವಲ್ಪ ದಿವಸದಲ್ಲಿ ಇಲ್ಲಿಗೆ ಬಂದ್ಬಿಡ್ತೀನಿ, ಈ ಚಿನ್ನನ ಜೊತೆಯಲ್ಲಿ ಇದ್ದೇ ಬಿಡ್ತೀನಿ ಅಂದ್ಬಿಟ್ಟು ನೀಲಮ್ಮ ಮಗುವಿನ ಕೆನ್ನೆ ಹಿಂಡಿ ಹಾಗೆ ಮುತ್ತಿಡ್ತಾಳೆ. ಆ ದಿನ ಸುಮಾರು 10 ಗಂಟೆ ಹೊತ್ತಿಗೆ ಅವಳ ಅಣ್ಣನ ಕಾರ್ ಬರುತ್ತೆ. ನೀಲಮ್ಮನು ನಗ್ತಾ ನಗ್ತಾ ಎಲ್ಲರಿಗೂ ಹೇಳಿಬಿಟ್ಟು ಕಾರ್ ಹತ್ತಿ ಹೊರಟೋಗ್ತಾಳೆ. ಅವಳು ಹೋದ ದಿನ ರಾತ್ರಿ ಮಹದೇವಮ್ಮನ ಮಗುವಿಗೆ ವಿಪರೀತ ಜ್ವರ ಪ್ರಾರಂಭ ಆಗುತ್ತೆ. ಶಿವಲಿಂಗಯ್ಯನವರು ಡಾಕ್ಟರ್ನ ಕರೆಸಿ ತೋರಿಸ್ತಾರೆ. ಮಗುವನ್ನು ಪರೀಕ್ಷೆ ಮಾಡಿದ ಡಾಕ್ಟರು ಹೇಳ್ತಾರೆ, ಇದೇನಂತ ಮಹಾಜ್ವರ ಅಲ್ಲ, ಬಿಸಿಲಿನ ಝಳ ಹೆಚ್ಚಾಗಿರೋದ್ರಿಂದ ಈ ರೀತಿ ಜ್ವರ ಬಂದಿದೆ, ನಾಳೆ ಹೊತ್ತಿಗೆ ಬಿಟ್ಟು ಹೋಗುತ್ತೆ ಅಂತ ಧೈರ್ಯ ಹೇಳ್ತಾರೆ. ಮರುದಿನ ನಾಳೆ ಬಂದೇ ಬರುತ್ತೆ. ಆವತ್ತು ಮಗುವಿನ ಜೊತೆಗೆ ಮಹದೇವಮ್ಮನು ಕೂಡ ಹಾಸಿಗೆ ಹಿಡಿತಾಳೆ. ಶಿವಲಿಂಗಯ್ಯನವರಿಗೆ ಏನು ದಿಕ್ಕೇ ತೋಚಿದಂಗಾಗುತ್ತೆ. ಡಾಕ್ಟ್ರು ಬರ್ತಾರೆ ಹೋಗ್ತಾರೆ. ಕುಡಿದ ಔಷಧಿಯನ್ನು ಕೂಡ ಮಹದೇವಮ್ಮ ವಾಂತಿ ಮಾಡೋಕ್ಕೆ ಶುರು ಆಗುತ್ತೆ. ಅವಳ ತಲೆಗೆ ಮಂಜಿನ ಚೀಲದಿಂದ ತಂಪು ಕೊಡ್ತಾ ಶಿವಲಿಂಗಯ್ಯನವರು ಯೋಚನೆ ಮಾಡ್ಕೊತ ಕೂತಿರ್ತಾರೆ. ಮಗುಗೆ 2 ದಿನಕ್ಕೊಂದ್ಸಲ ಜ್ವರ ಬರೋಕ್ಕೆ ಪ್ರಾರಂಭ ಆಗುತ್ತೆ.
ಗಡುವಿನ ಜ್ವರ ಅಂದ್ಬಿಟ್ಟು ಯಂತ್ರವನ್ನು ಕೂಡ ಶಿವಲಿಂಗಯ್ಯ ಕಟ್ಟಿಸ್ತಾರೆ. ಆದರೆ ಅದರಿಂದಲೂ ಏನು ಪ್ರಯೋಜನ ಆಗೋದಿಲ್ಲ. ಡಾಕ್ಟ್ರು ಮಹದೇವಮ್ಮನಿಗೆ ಕೊಟ್ಟ ಇಂಜೆಕ್ಷನ್ಗಳು ಕೂಡ ವಿಫಲವಾಗುತ್ತೆ. ಇದು ಯಾವ ಕಾಯಿಲೆನೋ ನನಗೆ ಗೊತ್ತಾಗ್ತಿಲ್ಲ ಅಂತ ನಿರಾಸ ಧ್ವನಿಯಲ್ಲಿ ನುಡಿದು ಡಾಕ್ಟರು ಹೊರಟು ಹೋಗ್ತಾರೆ. ಅಲ್ಲಿಂದ ಮುಂದಕ್ಕೆ ಮಹಾದೇವಮ್ಮ ಊಟನೇ ಬಿಡ್ತಾಳೆ, ಬಾಯಾರಿಕೆನೂ ಆಗೋದಿಲ್ಲ ಅಂತಾಳೆ, ಬೆಳಕು ನೋಡೋಕ್ಕಾಗಲ್ಲ ಅಂತ ಕಣ್ಣು ಮುಚ್ಕೊತಾ ಇರ್ತಾಳೆ. ನಾನು ಬಂದುಬಿಡ್ತೀನಿ, ನಾನು ಬಂದುಬಿಡ್ತೀನಿ, ನನ್ನೇನು ಮಾಡಬೇಡಿ, ಖಂಡಿತವಾಗ್ಲೂ ನಾನು ಬಂದುಬಿಡ್ತೀನಿ ಅಂತ ಹತ್ತಾರು ಸಾರಿ ಕನ್ವರ್ಸ್ಕೊತಾ ಇರ್ತಾಳೆ ಮಹಾದೇವಮ್ಮ. ನಂದೀಶ್ವರ ಮನೆಗೆ ಶಾಲೆಗೆ ಹೋಗೋದನ್ನು ನಿಲ್ಲಿಸಿ ಅಕ್ಕನ ಸೇವೆಗೆ ನಿಂತ್ಕೋತಾನೆ. ಅವನ ತರಗತಿಯಲ್ಲಿ ಅವನ ಪರಮಾಪ್ತ ಗೆಳೆಯನಾಗಿದ್ದ ನರಸಿಂಹಯ್ಯ ಕೂಡ ಅವನ ಸಹಾಯಕ್ಕೆ ಬರ್ತಾನೆ. ಶಿವಲಿಂಗಯ್ಯನವರಂತೂ ಮಂಡಿ ಕಡೆಗೆ ಹೋಗೋದನ್ನೇ ನಿಲ್ಲಿಸ್ತಾರೆ. ಹಳ್ಳಿಯಲ್ಲಿದ್ದ ತಮ್ಮ ತಂದೆ ತಾಯಿಯರು ಮತ್ತು ಮಹಾದೇವಮ್ಮನ ತವರಿನವ್ರನ್ನು ಕೂಡ ಕರೆಸ್ಕೊತಾರೆ. ಇನ್ನು ಪಕ್ಕದ ಮನೆಯಲ್ಲಿದ್ದ ಸೀತಾರಾಮಯ್ಯನವ್ರಿಗೂ ಕೂಡ ಮಹಾದೇವಮ್ಮನ ಕಾಯಿಲೆ ವಿಷಯ ಗೊತ್ತಾಗುತ್ತೆ. ಅವ್ರಿಗೆ ತಕ್ಷಣವೇ ನಾರಾಯಣ ಶಾಸ್ತ್ರಿಗಳ ನೆನಪಾಗಿರುತ್ತೆ. ಹಾಗಾಗಿ ಅವರು ಶಾಸ್ತ್ರಿಗಳನ್ನು ಕೂಡ ಬೆಂಗಳೂರಿಗೆ ಕರ್ಕೊಂಡು ಬಂದಿರ್ತಾರೆ. ಹೇಗಾದರೂ ಮಾಡಿ ಸ್ವಾಮಿ, ಅವಳು ನನ್ನ ಮಗು ಬದುಕಿ ಸುಖವಾಗಿದ್ರೆ ಸಾಕು ಅಂತ ಶಿವಲಿಂಗಯ್ಯನವರು ನಾರಾಯಣ ಶಾಸ್ತ್ರಿಗಳನ್ನ ಕೇಳ್ಕೊಂಡಿರ್ತಾರೆ. 6,000 ಕೊಡ್ತೀರಾ ಶಿವಲಿಂಗಯ್ಯ ಅಂತ ಶಾಸ್ತ್ರಿಗಳು ಕೇಳಿದಾಗ, ಕೊಡ್ತೀನಿ ಅಂದರೆ ಇನ್ನು 10 ದಿನದಲ್ಲಿ ನಿಮ್ಮ ಹೆಂಡತಿ ಮಗು ಮೊದಲಿನ ಹಾಗೆ ಸುಖವಾಗಿ ಇರೋ ಹಾಗೆ ಮಾಡ್ತೀನಿ, ಇಲ್ಲದೇ ಇದ್ರೆ ಆ ಸುದ್ದಿ ನನಗೆ ಬೇಡ ಅಂತ ದುಡ್ಡಿನ ಮೇಲೆ ನಿಂತವ್ರಾಗೆ ಶಾಸ್ತ್ರಿ ಕೇಳಿದಾಗ, ಆಗಲಿ ಸ್ವಾಮಿ ಕೊಡ್ತೀನಿ ಅಂತ ಆತ ಹೇಳ್ತಾರೆ. ಸರಿ, ಮೊದಲು ಕೊಟ್ಬಿಡಿ ಅಂತ ಶಾಸ್ತ್ರಿಗಳು ಹೇಳ್ತಾರೆ. ಅದೇ ದಿವಸ ಶಿವಲಿಂಗಯ್ಯ 6,000 ರೂಪಾಯಿಗಳನ್ನು ತಂದು ಶಾಸ್ತ್ರಿಗಳ ಕೈಗೆ ಕೊಡ್ತಾರೆ. ಇನ್ನು ಅಲ್ಲೇ ಇದ್ದ ನಂದೀಶ್ವರ ಮತ್ತು ನರಸಿಂಹಯ್ಯ ಇವರಿಬ್ಬರಿಗೂ ಶಾಸ್ತ್ರಿಗಳ ವಿಷಯದಲ್ಲಿ ಯಾಕೋ ಏನೋ ಸಂದೇಹ ಬರುತ್ತೆ. ಇವ್ರ ಮೇಲೊಂದು ಕಣ್ಣಿಟ್ಟಿರ್ಬೇಕು ಅಂತ ಮಾತಾಡ್ಕೊಳ್ತಾರೆ. ನರಸಿಂಹಯ್ಯ ಶಾಸ್ತ್ರಿಗಳ ಹತ್ರನೇ ಎಡೆಬಿಡದೆ ಸುತ್ತಾಡ್ತಾ ಇರ್ತಾನೆ. ಶಿವಲಿಂಗಯ್ಯನವರ ಮನೆಗೆ ಬಂದ ಶಾಸ್ತ್ರಿಗಳು ಅಷ್ಟರಾತ್ರಿಯ ಪೂಜೆನ ಪ್ರಾರಂಭ ಮಾಡ್ತಾರೆ. ಪೂಜಾ ಸಾಮಗ್ರಿಗಳನ್ನು ಒದಗಿಸೋಕ್ಕೇನೆ ಸುಮಾರು 1,000 ರೂಪಾಯಿಗಳಷ್ಟು ಖರ್ಚಾಗುತ್ತೆ. ಆದರೆ ಶಿವಲಿಂಗಯ್ಯ ಅದ್ರ ಬಗ್ಗೆ ಯಾವುದೇ ಗಮನವನ್ನು ಕೊಡದೆ ಹೆಂಡತಿ ಮಗುಗೆ ಆರೋಗ್ಯ ಆದರೆ ಸಾಕು ಅಂದ್ಬಿಟ್ಟು ಶಾಸ್ತ್ರಿ ಹೇಳಿದ್ದನ್ನ ಎಲ್ಲವನ್ನೂ ಒದಗಿಸ್ತಾ ಇರ್ತಾರೆ. ಹಗಲು ರಾತ್ರಿ ಒಂದೇ ಸಮ ಪೂಜೆ ನಡೆಯುತ್ತೆ. ಕಲಶ ಸ್ಥಾಪನೆ ಮಾಡಿ ಅದರ ಮೇಲೆ ತೆಂಗಿನಕಾಯಿಯನ್ನು ಜುಟ್ಟಿನ ಭಾಗ ಕೆಳಗೆ ಬರೋ ಹಾಗೆ ತಿರುಗಿಸಿಟ್ಟು ಅದರ ಸುತ್ತ ರಂಗವಲ್ಲಿಯಿಂದ ಮಂತ್ರಬಂಧನ ಮಾಡ್ತಾರೆ. ಹತ್ತಿರದಲ್ಲೇ ನವಗ್ರಹಗಳನ್ನಿಟ್ಟು ನವಧಾನ್ಯವನ್ನಿರಿಸಿ ನವವರ್ಣದ ನವಾಂಬರಗಳನ್ನು ಜೋಡಿಸಿರ್ತಾರೆ. ಅವುಗಳ ಪಕ್ಕದಲ್ಲಿ ಬಣ್ಣ ಬಣ್ಣದ ಪುಡಿಗಳಲ್ಲಿ ರಂಗವಲ್ಲಿಯ ಚಿತ್ತಾರಗಳನ್ನು ಬರೀತಿರ್ತಾರೆ. ಅದರ ಮೇಲೆ ಸಣ್ಣದೊಂದು ಮಣ್ಣಿನ ಗೊಂಬೆಯನ್ನು ಮಾಡಿಟ್ಟು ಅದಕ್ಕೆ ನವವಸ್ತ್ರಗಳಿಂದ ಕುಸುಮ ಮಾಲೆಗಳಿಂದ ಅಲಂಕಾರ ಮಾಡಿರ್ತಾರೆ.
ಅದಕ್ಕೆ ಎದುರುಗ ಹಾಕಿದ್ದ ಮಣೆ ಮೇಲೆ ತಾವು ಕೂತು ಅದರ ಸುತ್ತ ಇದ್ದಲಿನಲ್ಲಿ ಮೇರೆ ಗೆರೆಯನ್ನು ಕೂಡ ಶಾಸ್ತ್ರಿಗಳು ಎಳೆದಿರ್ತಾರೆ. 8 ದಿನಗಳು ಕಳೆಯುತ್ತೆ. ಹಗಲು ವೇಳೆ ಮೂವರು ಬ್ರಾಹ್ಮಣರಿಗೆ ಮಹಾದಾನವನ್ನ ಕೊಡ್ತಾ ಇರ್ತಾರೆ. ಹಗುರು ಶರೀರಿಯಾಗಿ ಪರಿವರ್ತನಾಗಿರ್ತಾಳೆ ಮಹಾದೇವಮ್ಮ. ಯಾಕೆಂದ್ರೆ ಹೊಟ್ಟೆಗೆ ಏನೂ ಇರೋದಿಲ್ಲ, ತುಂಬಾ ಹಗುರವಾಗಿಬಿಟ್ಟಿರ್ತಾಳೆ. ಶಿವಲಿಂಗಯ್ಯನವರೇ ಅವಳನ್ನು ಎತ್ಕೊಂಡು ಬಂದು ಸುಮಾರು 1 ಗಂಟೆ ಕಾಲ ಪೂಜಾ ಮಂದಿರದಲ್ಲಿ ನಾರಾಯಣ ಶಾಸ್ತ್ರಿಗಳ ಮುಂದೆ ಕೂಡಿಸ್ತಾ ಇರ್ತಾರೆ. ನರಸಿಂಹಯ್ಯನು ಕೂಡ ಶಾಸ್ತ್ರಿಗಳ ಪಕ್ಕದಲ್ಲೇ ಕೂತ್ಕೊಂಡು ಅವರ ಅನುಗ್ರಹವನ್ನ ಸಂಪಾದಿಸಿರ್ತಾನೆ. ಹೀಗೆ 9 ದಿನ ಆಗುತ್ತೆ. 9ನೇ ದಿನ ಶಾಸ್ತ್ರಿಗಳು ಹೇಳಿದ ಹಾಗೆ ಪೂಜೆ ಅವಶ್ಯಕತೆ ಇರೋದಿಲ್ಲ. ಆವತ್ತಿನ ದಿವಸ ಮಧ್ಯಾಹ್ನದ ಹೊತ್ತಿಗೆ ಮಹದೇವಮ್ಮ ಹಸುವಾಗುತ್ತೆ ಅಂತ ಹೇಳ್ಬಿಟ್ಟು ಆಕೆನೇ ಅಡುಗೆ ಮನೆಗೆ ನಡ್ಕೊಂಡ್ಬಂದು ಊಟಕ್ಕೆ ಕೂತ್ಕೊಂತಾಳೆ ಅಂತ ಕೂಡ ಶಿವಲಿಂಗಯ್ಯನವರಿಗೆ ಅವರು ಭರವಸೆ ಕೊಟ್ಟಿರ್ತಾರೆ. ಆದರೆ ಅವತ್ತು ಹಾಗೆ ಆಗೋದಿಲ್ಲ. ಏನ್ ಸ್ವಾಮಿ, ಅವಳು ಮೊದಲಿನ ಹಾಗೆ ಬಿದ್ಕೊಂಡಿದ್ದಾಳೆ, ಆ ಮಗು ಅಂತೂ ಆಗ್ಲೋ ಇನ್ನು ಸ್ವಲ್ಪ ಹೊತ್ತಿಗೋ ಅನ್ನೋ ಕಣ್ಣು ಮುಚ್ಕೊಳ್ಳೋ ಹಂಗಾಗಿದೆ, ನಿಮ್ಮ ಪೂಜೆ ಏನು ನಡೀಲೇ ಇಲ್ವಲ್ಲ ಅಂತ ಬೇಸರದಿಂದ ಶಿವಲಿಂಗಯ್ಯ ಹೇಳ್ತಾರೆ. ಶಾಸ್ತ್ರಿಗಳು ಏನು ಉತ್ತರಿಸಕ್ಕಾಗದೆ ಮೂಕರಾಗಿರ್ತಾರೆ. ಮಂತ್ರವಿದ್ಯೆ ಕಲಿತ ಮೇಲೆ ಇದು ಮೊಟ್ಟ ಮೊದಲನೇ ಸೋಲಿನ ಅನುಭವ ಅವ್ರಿಗಾಗಿರುತ್ತೆ. ತಮ್ಮ ಶಕ್ತಿಯಲ್ಲಿ ತಾವೇ ನಂಬಿಕೆ ಕಳ್ಕೊಳ್ಳೋಂಗಾಗಿದ್ದು ಅವ್ರಿಗೆ ತುಂಬ ದುಃಖವಾಗಿರುತ್ತೆ. ದಿಕ್ಕುಗಾಣದೆ ನಿಟ್ಟುಸಿರು ಬಿಡ್ತಾರೆ. ಇದನ್ನೆಲ್ಲ ತಿಳ್ಕೊಂಡು ಸೀತಾರಾಮಯ್ಯವ್ರಿಗೂ ಕೂಡ ಅವ್ರ ಮೇಲೆ ಕನಿಕರ ಆಗತ್ತೆ. ಜೊತೆಗೆ ಒಂದು ರೀತಿಯ ಕಳವಳನೂ ಕೂಡ ಪ್ರಾರಂಭ ಆಗತ್ತೆ. ಆ 9ನೇ ದಿನ ಶಾಸ್ತ್ರಿಗಳು ಉಪವಾಸ ಮಾಡ್ತಾರೆ. ತಾವು ಇಳ್ಕೊಂಡಿದ್ದ ಕೋಣೆನಲ್ಲೇ ಕೂತ್ಕೊಂಡು ಒಂದು ಇದ್ದಲೊಲೆ, ಒಂದು ಬಾಣಲೆ ಮುಂತಾದವನ್ನ ತರಿಸ್ಕೊಳ್ತಾರೆ. ಒಳಗೆ ಯಾರು ಬಾರದ ಹಾಗೆ ಬಾಗಿಲು ಕೂಡ ಹಾಕ್ಕೋತಾರೆ. ಶಿವಲಿಂಗಯ್ಯನವರಿಗೆ ಇನ್ನು ತಮ್ಮ ಮಗು ಮತ್ತು ತಮ್ಮ ಹೆಂಡತಿ ಖಂಡಿತ ಬದುಕೋದಿಲ್ಲ ಅನ್ನೋದು ಖಚಿತವಾಗಿರುತ್ತೆ. ಮಹದೇವಮ್ಮನ ಬಂಧುಗಳಿಗೆಲ್ಲನೂ ಅದೇ ದಿನ ಟೆಲಿಗ್ರಾಮ್ ಹೋಗುತ್ತೆ. ನೀಲಮ್ಮನಿಗೂ ಕೂಡ ಒಂದು ಟೆಲಿಗ್ರಾಮ್ ಕಳಿಸ್ತಾರೆ ಶಿವಲಿಂಗಯ್ಯ. ಸುಮಾರು ಅರ್ಧ ರಾತ್ರಿ ಹೊತ್ತಿಗೆ ಶಾಸ್ತ್ರಿಗಳು ತಮ್ಮ ಕೋಣೆಯ ಬಾಗಿಲನ್ನ ತೆರೆದು ಸದ್ದು ಮಾಡದೆ ಶಿವಲಿಂಗಯ್ಯನವರ ಮನೆಯ ಬಾಗಿಲು ಬಡೀತಾರೆ. ಹೊರ ಬಾಗಿಲು ಹಾಕಿದ್ದರಿಂದ 2 ಬಾರಿ ಮೆತ್ತಗೆ ಬಡೀತಾರೆ. ಎಚ್ಚರವಾಗಿದ್ದ ನರಸಿಂಹಯ್ಯನೇ ಎದ್ದು ಬಂದು ಬಾಗಿಲು ತೆಗೀತಾನೆ. ಶಾಸ್ತ್ರಿಗಳು ನೇರವಾಗಿ ಒಳಗೆ ಬರ್ತಾರೆ. ನರಸಿಂಹಯ್ಯನು ಅವರನ್ನ ಹಿಂಬಾಲಿಸ್ತಾನೆ. ಟಾರ್ಚ್ ಇದ್ರೆ ತಗೊಂಡ್ ಬಾ ಅಂತ ಪಿಸುಮಾತಲ್ಲಿ ಹೇಳ್ತಾರೆ. ನರಸಿಂಹಯ್ಯ ನಂದೀಶ್ವರನನ್ನು ಎಬ್ಬಿಸಿ ಟಾರ್ಚ್ ಹುಡುಕೊಂಡು ತಗೊಂಡು ಹೋಗ್ತಾನೆ. ಹಿತ್ತಲ ಬಾಗಿಲು ತೆಗೆದು ಶಾಸ್ತ್ರಿಗಳು ಕ್ಷಣಕಾಲ ಸ್ತಬ್ಧರಾಗಿ ನಿಂತಿರ್ತಾರೆ. ನರಸಿಂಹಯ್ಯನು ಕೂಡ ಅವ್ರ ಹಿಂದೆನೆ ನಿಂತಿರ್ತಾನೆ. ಅಂಗೈಯಲ್ಲಿ ಹಚ್ಕೊಂಡಿದ್ದ ಕಪ್ಪನ್ನ ದೃಷ್ಟಿಸಿ ನೋಡ್ತಾ ಶಾಸ್ತ್ರಿಗಳು ಮುಂದಕ್ಕೆ ಅಡಿ ಇಡ್ತಾರೆ. ಎಲ್ಲಿಗೆ ಹೋಗ್ತಾ ಇದ್ದಾರೆ ಅನ್ನೋ ಅರಿವಿಲ್ಲದೆ ನೇರವಾಗಿ ಸಂಪಿಗೆ ಮರದ ಹತ್ರಕ್ಕೆ ಬರ್ತಾರೆ. ಅಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಸುತ್ತ ನೋಡ್ತಾರೆ. ಆನಂತರ ನರಸಿಂಹನ ಕೈಯಲ್ಲಿದ್ದ ಟಾರ್ಚನ್ನ ತಗೊಂಡು ಮರದ ಬುಡಕ್ಕೆ ಬೆಳಕು ಚೆಲ್ತಾರೆ. ತಮ್ಮ ಹಿಂಗಾಲಿನಿಂದ ಹಿಮ್ಮಡಿಯಿಂದ 2 ಸಲ ನೆಲವನ್ನು ಗುದ್ದುತ್ತಾರೆ. ನರಸಿಂಹಯ್ಯ ಇಲ್ಲಿ ಅಗಿ ಅಂದ್ಬಿಟ್ಟು ಸಂಪಿಗೆ ಮರದ ಬುಡಕ್ಕೆ ಒಂದು ಗೇಣು ದೂರದಲ್ಲಿ ಒಂದು ಸ್ಥಳವನ್ನು ತೋರಿಸ್ತಾರೆ. ಶಾಸ್ತ್ರಿಗಳ ಮಾತಿನ ಹಾಗೆ ನರಸಿಂಹಯ್ಯ ಒಂದು ಸಣ್ಣ ಹಾರಿಯನ್ನು ತಗೊಂಬಂದಲ್ಲಿ ಅಗಿಯೋಕ್ಕೆ ಪ್ರಾರಂಭ ಮಾಡ್ತಾನೆ. ಸುಮಾರು 2 ಅಡಿ ಆಳದವರೆಗೂ ಅಗದಾಗ ಅಲ್ಲಿ ಒಂದು ತೆಂಗಿನಕಾಯಿ, ಅದ್ರ ಕೆಳಗಡೆ ಒಂದು ಪುಟ್ಟ ಕುಡಿಕೆ ಕಾಣಿಸುತ್ತೆ. ಶಾಸ್ತ್ರಿಗಳು ಅದನ್ನು ಕೈಗೆ ತಗೊಂಡು ನೋಡ್ತಾರೆ. ಕುಡಿಕೆನಲ್ಲಿ 3 ಕಾಸಿನ 3 ತಾಮ್ರದ ನಾಣ್ಯಗಳು, ಅಮೇಧ್ಯ ಅಂದರೆ ಹೇಲು, ಕೆಂಪು ಅಕ್ಷತೆ, ಒಂದು ಚೂರು ಮೂಳೆ ಇವೆಲ್ಲ ಇರುತ್ತೆ. ನರಸಿಂಹಯ್ಯ ಒಂದು ಬೆಂಕಿ ಪೆಟ್ಟಿಗೆ ಒಂದು ಸ್ವಲ್ಪ ಸೀಮೆ ಎಣ್ಣೆ ತಗೊಂಬ ಅಂತ ಶಾಸ್ತ್ರಿಗಳು ಹೇಳ್ತಾರೆ. ಅವನು ಹಿಂತಿರುಗೋ ಹೊತ್ತಿಗೆ ಕುಡಿಕೆ ಜೊತೆಯಲ್ಲಿದ್ದ ತೆಂಗಿನಕಾಯಿಯನ್ನ ಒಡಿತಾರೆ. ಅದು ಒಳಗೆಲ್ಲ ಕಪ್ಪಿಟ್ಟಿದ್ರು ಕೂಡ ಸಣ್ಣ ಮೊಳಕೆ ಒಂದು ಹೊರಟಿರುತ್ತೆ. ನೋಡಿದ್ಯಾ, ಈ ಮೊಳಕೆ ಏನಾದರೂ ಕಾಯಿಂದ ಹೊರಗೆ ಬಂದ್ಬಿಟ್ಟಿದ್ರೆ ಮಹದೇವಮ್ಮ ಮತ್ತು ಮಗು ಒಂದೇ ಸಲಿಗೆ ಹೋಗೇ ಬಿಡೋರು. ಸದ್ಯ ಶಿವಲಿಂಗಯ್ಯನವರ ಪುಣ್ಯ ಹಾಗಾಗಿಲ್ಲ ಅಂತ ಶಾಸ್ತ್ರಿಗಳು ಹೇಳ್ತಾರೆ. ನರಸಿಂಹಯ್ಯ ಆ ಕುಡಿಕೆ ತೆಂಗಿನಕಾಯಿಗಳ ಮೇಲೆ ಸೀಮೆ ಎಣ್ಣೆ ಸುರಿದು ಬೆಂಕಿ ಹೊತ್ತಿಸ್ತಾನೆ. ಅದು ಉರಿದು ಬೂದಿ ಆಗೋವರೆಗೂ ಇಬ್ಬರು ದೂರದಲ್ಲಿ ನಿಂತ್ಕೊಂಡು ನೋಡ್ತಾರೆ. ಆಮೇಲೆ ಆ ಬೂದಿ ಮೇಲೆ ಸ್ವಲ್ಪ ಮಣ್ಣು ಸುರಿದು ಒಳಗೆ ಹೋಗ್ತಾರೆ. ಇದೆಲ್ಲ ಆಗೋ ಹೊತ್ತಿಗೆ ರಾತ್ರಿ ಸುಮಾರು 2 ಗಂಟೆ ಆಗಿರುತ್ತೆ. ಶಾಸ್ತ್ರಿಗಳು ನೇರವಾಗಿ ಮಹದೇವಮ್ಮನ ಹತ್ರಕ್ಕೆ ಹೋಗ್ತಾರೆ. ನರಸಿಂಹಯ್ಯ ದೀಪ ಹೊತ್ತಿಸ್ತಾನೆ. ಹಸುವಾಗ್ತಾ ಇದೆಯಾ ತಾಯಿ ಅಂತ ಕೇಳಿದಾಗ 2 ನಿಮಿಷ ಮಹದೇವಮ್ಮ ಏನು ಮಾತಾಡೋದಿಲ್ಲ. ನರಸಿಂಹಯ್ಯ, ಯಾರನ್ನಾದ್ರೂ ಎಬ್ಬಿಸಿ ಒಂದಿಷ್ಟು ಬಿಸಿ ಬಿಸಿಯಾಗಿ ಅಡುಗೆ ಮಾಡಕ್ಕೆ ಹೇಳಪ್ಪ ಅಂತ ಶಾಸ್ತ್ರಿಗಳು ಹೇಳ್ತಾರೆ. ಅಷ್ಟರಲ್ಲಿ ಮಹದೇವಮ್ಮ ತನ್ನ ನಾಲಿಗೆಯನ್ನು ತುಟಿಯಿಂದ ಸವರ್ಕೊಳ್ತಾ ನೀರು ನೀರು ಅಂತ ಕ್ಷೀಣಧ್ವನಿಯಲ್ಲಿ ಕೂಗ್ಕೊಂತಾಳೆ. ಆಗ್ತಾನೆ ಎದ್ದು ಬಂದ ಶಿವಲಿಂಗಯ್ಯನವ್ರಿಗೆ ಅದನ್ನು ನೋಡಿ ಆಶ್ಚರ್ಯ ಆಗತ್ತೆ. ಅವರೇ ಒಂದು ಬೆಳ್ಳಿ ಬಟ್ಲಲ್ಲಿ ನೀರು ತಂದು ಕುಡಿಸ್ತಾರೆ. ಶಿವಲಿಂಗಯ್ಯನವರೇ, ಈಗ ಮುಖ್ಯವಾಗಿ 2 ಮೋಸಂಬಿ ಬೇಕು ಅಂತ ಶಾಸ್ತ್ರಿಗಳು ಕೇಳಿದಾಗ, ಅಯ್ಯೋ ಈ ಹೊತ್ತಲ್ಲ ಮೋಸಂಬಿ ಎಲ್ಲಿಂದ ತರೋದು ಅಂತ ಅವ್ರು ಹೇಳ್ತಾರೆ. ಸೀತಾರಾಮಯ್ಯನವರ ಮನೆಯಲ್ಲಿ ಸದಾ ಇದ್ದೇ ಇರುತ್ತೆ, ಹೋಗಿ ಕೇಳಿ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಶಾಸ್ತ್ರಿಗಳು ಹೇಳ್ತಾರೆ. ಶಾಸ್ತ್ರಿಗಳ ಮಾತಿನ ಹಾಗೆ ಶಿವಲಿಂಗಯ್ಯ ಸೀತಾರಾಮಯ್ಯನವ್ರ ಮನೆಗೆ ಹೊರಡ್ತಾರೆ. ಶಾಸ್ತ್ರಿಗಳು ಆ ಮನೆಯಿಂದ ಬರುವಾಗ ಬಾಗಿಲು ತಕ್ಕೊಂಡು ಬಂದಿದ್ರಿಂದ ಶಿವಲಿಂಗಯ್ಯ ನೇರವಾಗಿ ಮನೆ ಒಳಗಡೆ ಬಂದು ಸೀತಾರಾಮಯ್ಯನವರ ಕೋಣೆ ಬಾಗಿಲನ್ನ ಬಡಿತಾರೆ. ಆದರೆ ಯಾವ ಹೆಣ್ಣಿನ ಜೊತೆಗೋ ಮಲ್ಕೊಂಡು ಮೈ ಮರೆತಿದ್ದ ಸೀತಾರಾಮಯ್ಯನವರಿಗೆ ಶಿವಲಿಂಗಯ್ಯನವರ ಕೂಗು ಕೇಳಿಸೋದಿಲ್ಲ. ಸ್ವಲ್ಪ ಹೊತ್ತಿನ ನಂತರ ಸುಶೀಲಮ್ಮನೇ ಎದ್ದು ಬರ್ತಾಳೆ. ಶಿವಲಿಂಗಯ್ಯ ವಿಷಯವನ್ನೆಲ್ಲ ವಿವರಿಸಿ ಮಹಾದೇವಮ್ಮನ ವಿಚಾರವನ್ನು ಹೇಳ್ತಾರೆ. ಈ ಸುದ್ದಿಯನ್ನು ಕೇಳಿ ಆಕೆ ಒಂದು 4 ಮೋಸಂಬಿ ಹಣ್ಣು ತಗೊಂಡು ತಾನು ಅವಳ ಹತ್ರಕ್ಕೆ ಬರ್ತಾಳೆ.
ಮಹಾದೇವಮ್ಮನಿಗೆ ಎಷ್ಟೊತ್ತಿಗೆ ಪ್ರಜ್ಞೆ ಚೆನ್ನಾಗಿ ಬಂದಿರುತ್ತೆ. ಆಕೆ ಪಕ್ಕದಲ್ಲಿದ್ದ ನಂದೀಶ್ವರನ ಜೊತೆ ಮಾತಾಡ್ತಾ ಇರ್ತಾಳೆ. ನನ್ನ ಮಗುಗೆ ಹೇಗಿದೆ ನಂದೀಶ ಅಂತ ಕೇಳಿದಾಗ, ಈಗ ಜ್ವರ ಇಲ್ಲ ಅಕ್ಕ ಅಂತ ಅವ್ನು ಹೇಳ್ತಾನೆ. ನಿದ್ದೆ ಮಾಡ್ತಾ ಇದೆಯಾ ಅಂದಾಗೆ ಹ್ಞೂ ಅಂತ ಹೇಳ್ತಾನೆ. ಹಾಲು ಕುಡಿಸ್ಲಿಲ್ವೇನೋ ಪಾಪ ಅದಕ್ಕೆ ಅಂದಾಗ, ಕುಡಿಸೋದಕ್ಕೆ ಹೋದರೆ ಕುಡಿಯೋದಿಲ್ಲ ಅಕ್ಕ ಅಂತ ತಮ್ಮ ಹೇಳ್ತಾನೆ. ಇಲ್ಲಿ ಕರ್ಕೊಂಡು ಬರೋ, ನನ್ನ ಮಗಳಲ್ಲಿ ಮಲಗಿಸು ಅಂತ ಹೇಳ್ಬಿಟ್ಟು ಆಕೆ ಹೇಳ್ತಾಳೆ. ಈಗ ಬೇಡ, ನಿದ್ದೆ ಮಾಡ್ತಾ ಇದೆ, ಎದ್ದ ಮೇಲೆ ಎತ್ಕೊಂಬಂದು ಮಲಗಿಸ್ತೀನಿ ಅಂತ ಹೇಳಿ ನಂದೀಶ್ವರ ಹೇಳ್ತಾನೆ. ಆಗ ನಾರಾಯಣ ಶಾಸ್ತ್ರಿಗಳು ಕೂಡ ಹಾಗೆ ಆಗಲಿ ಅಂತ ಹೇಳ್ಬಿಟ್ಟು ನಂದೀಶ್ವರನನ್ನು ಮಗುನ ಕರ್ಕೊಂಡು ಬರಬೇಡ ಅಂತ ತಡೀತಾರೆ. ಅಷ್ಟರಲ್ಲಿ ಸುಶೀಲಮ್ಮ ಒಂದು ಗಾಜಿನ ಲೋಟಕ್ಕೆ ಮೋಸಂಬಿ ರಸವನ್ನು ಹಿಂಡಿ ಮಹಾದೇವಮ್ಮನಿಗೆ ಕುಡ್ಸೋಕ್ಕೆ ಅಂತ ಬರ್ತಾಳೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.